Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಜಸ್ಟ್ ಈಗ ತಾನೇ ಒಂದು ವಿಡಿಯೋ ಇತ್ತು, ಸೊ ಅದನ್ನು ಶೂಟ್ ಮಾಡಿಬಿಟ್ಟು ಅದಾದಮೇಲೆ ವ್ಲಾಗ್ನ ನಾನಿಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಈಗ ತಾನೇ ಎಲ್ಲ ಕೆಲಸ ಕೂಡ ಮುಗಿಯಿತು. ಬೆಳಗ್ಗೆನೇ ಎದ್ದು ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇವತ್ತು ಶುಕ್ರವಾರ ಅಲ್ವಾ, ಸೊ ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಕೆಲಸ ಬೇಗನೆ ಮುಗಿಸ್ಕೊಂಡೆ. ಅಡುಗೆ ಕೆಲಸನೂ ಆಯಿತು. ಅಡುಗೆ ಕೆಲಸ ಅಂದರೆ ಸಂಜೆನೇ ಸಾಂಬಾರೆಲ್ಲ ಮಾಡಿಕ್ಕಿದ್ದೆ ನಿನ್ನೆ. ಹಾಯ್. ಸೊ ನಿನ್ನೆ ಸಂಜೆನೇ ಸಾಂಬಾರು ಮಾಡಿಕ್ಕಿದ್ದೆ, ಹಾಗಾಗಿ ಸಾಂಬಾರಿಂದೇನು ಕೆಲಸ ಇಲ್ಲ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಮತ್ತು ಸ್ವಲ್ಪ ಈರುಳ್ಳಿ ಬಜ್ಜಿ ಎಲ್ಲ ಮಾಡಿದ್ದೆ. ಅದೆಲ್ಲ ತಿಂದು ಬಟ್ಟೆ ಎಲ್ಲ ವಾಶ್ ಮಾಡಿ ಆರಾಮಾಗಿ ಕೂತಿದ್ದೀವಿ. ಸುಮ್ಮನೆ ಇರ್ಬೇಕು, ಹಂಗೆ ಮಾಡಬಾರ್ದು. ಸೊ ಇವಾಗ ಏನಂದರೆ ಪಾತ್ರೆಗಳೆಲ್ಲ ತೊಳೆದು ಅಲ್ಲೇ ಇಕ್ಕಿದ್ದೀನಿ. ವಿಡಿಯೋ ಶೂಟ್ ಮಾಡೋದಿತ್ತಲ್ವ, ಹಾಗಾಗಿ ನನಗೆ ಫಸ್ಟು ವಿಡಿಯೋ ಶೂಟ್ ಮಾಡಲೇಬೇಕು, ಅದು ಒಂದು ಕಾರಣಕ್ಕೆ ನಾನು ವಿಡಿಯೋ ಶೂಟ್ ಮಾಡಿದೆ. ಹಾಗಾಗಿ ಪಾತ್ರೆಗಳೆಲ್ಲ ಅಲ್ಲೇ ಬಿದ್ದಿದ್ದವು. ಇವಾಗ ಎಲ್ಲ ಅದನ್ನೆಲ್ಲ ಜೋಡಿಸ್ಬೇಕು,
ಕೂದಲ ಟೋಪಿ.
ಅದನ್ನೆಲ್ಲ ಜೋಡಿಸ್ಕೋಬೇಕು. ಮತ್ತು ಅಲ್ಲೆಲ್ಲ ಕೂಡ ಹರಡ್ಕೊಂಡ್ಬಿಟ್ಟಿದ್ದೀನಿ, ಅದೆಲ್ಲ ಕೂಡ ಎತ್ತಿಡಬೇಕು. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ತುಂಬ ಜನ ಅಕ್ಕ ನೀವು ಸಿಂಪಲ್ ಆಗಿ ವಿಡಿಯೋಸ್ ಮಾಡ್ತೀರಲ್ವ, ನಮ್ಗೆ ತುಂಬ ಇಷ್ಟ ಆಗ್ತಾ ಇದೆ ಅಂತ ಎಲ್ಲ ಹೇಳಿದರೆ ತುಂಬ thanks ಎಲ್ರಿಗೂ ಕೂಡ. ಏನಂದರೆ ನನ್ನ ಲೈಫ್ ಹೇಗಿದೆಯೋ ಆ ರೀತಿ ನಾನು ವಿಡಿಯೋಸ್ ಮಾಡ್ತೀನಿ. ನಾರ್ಮಲ್ ಆಗಿ ಹೌಸ್ ವೈಫ್ಸ್ ಅಂದರೆ ಇವಾಗ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಏನು ಕೂಡ ಚೇಂಜಸ್ ಇರೋದಿಲ್ಲ, ಬಟ್ ಅದರಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಚೇಂಜಸ್ನ ಮಾಡ್ಕೊಂಡು ವೀಡಿಯೋಸ್ನ ಮಾಡ್ತಾ ಇರ್ತೀನಿ, ಬಿಟ್ಟರೆ ಮತ್ತೇನಿಲ್ಲ. ನಾರ್ಮಲ್ ಆಗಿ ನಮ್ಮ ಲೈಫ್ ಹೇಗಿದೆಯೋ ಅದನ್ನೇ ತೋರಿಸ್ಬೇಕಲ್ವಾ. ನಾವು ವಿಡಿಯೋಕ್ಕೋಸ್ಕರನೇ ನಮ್ಮ ಲೈಫ್ನ ನಾವು ಚೇಂಜ್ ಮಾಡ್ಕೊಂಡ್ಬಿಟ್ರೆ ಹೇಗಿರುತ್ತೆ ಹೇಳಿ, ಅಯ್ಯೋ ಇದು ನಮ್ಮ ಲೈಫ್ ಅಲ್ಲ ಅನ್ನೋ ಥರ ಇರುತ್ತೆ. ಹಾಗಾಗಿ ನನಗೇನಂದರೆ ನಾರ್ಮಲ್ ಆಗಿ ನನ್ನ ಲೈಫ್ ಹೇಗಿದೆಯೋ ಅದೇ ರೀತಿ ನಾನು ತೋರಿಸ್ತೀನಿ. ಈ ಥರ ಕಪಿ ಚೇಷ್ಟೆ ಕೂಡ ನಮ್ಮ ಮನೇಲಿ ನಡೀತಾನೇ ಇರುತ್ತೆ. ಡೈಲಿ ಕೂಡ ಏನಾದರೂ ಒಂದು ವೆರೈಟಿ ಕಪಿ ಚೇಷ್ಟೆ ನಮ್ಮ ಮನೇಲಿ ನಡೀತಾ ಇರುತ್ತೆ. ಅದರಲ್ಲಿ ಇವಳೊಬ್ರು ಕೂಡ ಇನ್ನೇನು ಜಸ್ಟ್ ಇನ್ನೊಂದು ಟೂ ಮಂತ್ಸ್ ಅಷ್ಟೇ, ಅಷ್ಟೊತ್ತಿಗೆ ಇನ್ನೇನು ಅವಳನ್ನ ಸ್ಕೂಲಿಗೆ ದಬ್ಬೋದು, ಆಮೇಲೆ ನಾನು ಆರಾಮು ಅಲ್ಲಮ್ಮ. ಭ್ರಮರ, ಬಟ್ಟೆ ಎಲ್ಲ ನೀವು ತಂದ್ಕೊಂಡ್ರಲ್ವಾ ಹಾಂ ಶ್ರೀಶೈಲಕ್ಕೆ ಹೋಗೋಕ್ಕೆ? ಮತ್ತು ನನಗೆ ಬಟ್ಟೆ
ತಂಕ ನೀನೆ.
ನಾನು ತಂದ್ಕಣಕ ದುಡ್ಡು ಕೊಡು ಮತ್ತೆ.
ಹ್ಮ್ ನೀನೆ ತಂಗ.
ಏ ನಾನೇನು ತಂದ್ಕೊಳಕ್, ನಿಮ್ಮ ಪಪ್ಪನಾದ್ರೂ ಇಸ್ಕೊಡು. ಇಸ್ಕೊಡಲ್ಲ? ಹಾಂ ಇಸ್ಕೊಡಲ್ವಾ ಪಪ್ಪನ ಹತ್ರ? ಹೇಳ್ಬೇಕು ನೋಡಿ. ಹ್ಞೂ ಹ್ಞೂ ಅವ್ರ ಪಪ್ಪನ ಹತ್ರ ತನ್ ಅವಳು ದುಡ್ಡು ಕೊಡೋ ಅಂದರೆ ದುಡ್ಡು ಕೊಡ್ಸಲ್ಲ, ನಾನೇ ನನ್ನ ದುಡ್ಡಲ್ಲಿ ನಾನು ತಗೋಬೇಕಂತೆ. ಅವ್ರಿಗೆ ಮಾತ್ರ ನನ್ನ ದುಡ್ಡಲ್ಲಿ ನಾನು ಬಟ್ಟೆ ಕೊಡಿಸ್ಬೇಕು, ಬಟ್ ನನಗೂ ನನ್ನ ದುಡ್ಡಲ್ಲೇ ಬಟ್ಟೆ ತಗೋಬೇಕು. ಇದು ಯಾವ ನ್ಯಾಯ? ನನಗೂ ಬಟ್ಟೆ ಬೇಡವಾ ಏನೇ? ನೋಡಿ ಈ ಥರ ಇರುತ್ತೆ. ಅವ್ರ ಪಪ್ಪನಿಗೆ ಏನು ಕೇಳೋ ಹಾಗಿಲ್ಲ, ನಾನು ಏನೇ ಇದ್ರೂ ಕೂಡ ನನ್ನ ದುಡ್ಡಲ್ಲೇ ತಗೋಬೇಕು, ನಾನೇ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಏನೋ ಒಂದೊಂದು ರೂಪಾಯಿ ಎತ್ತಿಕ್ಕಿರ್ತೀನಿ ಅವಾಗವಾಗ ಸ್ವಲ್ಪ ಸೇವಿಂಗ್ಸ್ನ ಮಾಡ್ಕೊಂಡು, ಅದೇ ಒಂದೇ ಸಲ ಫುಲ್ ಖಾಲಿ ಆಗ್ಬಿಡ್ತೀನಿ. ಇಂಥ ಏನಾದ್ರು ಸಿಚುವೇಶನ್ಸ್ ಬಂತು ಅಂದರೆ ಬಟ್ಟೆ ತಗೊಳೋದು, ಅದು ಬಟ್ಟೆ ಗೀಟೆ ಎಲ್ಲ ನಾನು ಜಾಸ್ತಿ ತೊಗೊಳೋದಕ್ಕೆ ಹೋಗೋದಿಲ್ಲ ನಾನು ನಿಜವಾಗ್ಲೂ.
ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತೀನಿ. ಮತ್ತು ಇವಾಗ ಈ ಹಾಕಿರೋ ಡ್ರೆಸ್ಸು ನಾನು ಯಾವಾಗ ತೊಗೊಂಡಿರೋದು ಗೊತ್ತಾ? ಇದೊಂದು ನೆನಪು. ಗೃಹಲಕ್ಷ್ಮಿ ಅಮೌಂಟ್ ಬಂತಲ್ವ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಮೌಂಟ್ ಫಸ್ಟು ಫಸ್ಟ್ ಕಂತು ಬಂತಲ್ವ, ಸೊ ಅವಾಗ ಈ ಡ್ರೆಸ್ಸಸ್ ತೊಗೊಂಡಿದ್ದು. ಒಂದೇ ಸಲ ನಾಲ್ಕು ಟಾಪ್ ತೊಗೊಂಡಿದ್ದೆ, ಮತ್ತು ಒಂದು ನಾಲ್ಕು ಲೆಗ್ಗಿನ್ಸ್ ತೊಗೊಂಡಿದ್ದೆ, ಮತ್ತು ಅಷ್ಟೇ, ನಾಲ್ಕು ಲೆಗ್ಗಿನ್ಸು ನಾಲ್ಕು ಟಾಪ್ಸ್ ತೊಗೊಂಡಿದ್ದೆ ಆ ಒಂದು ಅಮೌಂಟಲ್ಲಿ. ಅದೊಂದು ನೆನಪು ಗೃಹಲಕ್ಷ್ಮಿ ಅಮೌಂಟಿಂದು. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಗೆ ಯೂಸ್ ಆಗ್ತಾ ಇದೆ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಅಮೌಂಟು. ಈ ಥರ ಯೂಸ್ ಮಾಡ್ಕೋತೀನಿ. ಜಾಸ್ತಿ ಬಟ್ಟೆಗೆಲ್ಲ ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ ನಾನು. ತುಂಬ ಜನ ಹೇಳ್ತಾರೆ ತುಂಬ ಜುಗ್ಗಿ ನೀನು ಅಂತ ಹೇಳ್ಬಿಟ್ಟು, ಬಟ್ ಮಾಡಲೇಬೇಕಲ್ವಾ. ಅಂದರೆ ಮೊದಲೆಲ್ಲ ಇರಲಿಲ್ಲ, ಈ ಮಧ್ಯೆ ಆಗ್ಬಿಟ್ಟಿದ್ದೀನಿ. ನಮ್ಮಮ್ಮ ಕೂಡ ಅಂತಾರೆ ನೀನು ತುಂಬ ಜುಗ್ಗಿ ಆಗ್ಬಿಟ್ಟಿದೀಯ ಅಂತ. ಬಟ್ ಆದರೂ ಕೂಡ ಏನಂದರೆ ಇಲ್ಲಿದ್ದಾರಲ್ಲ, ಇಲ್ಲೊಂದು ಸ್ಕೂಲಿಗೆ ಒಂದೋಗಿದೆ. ಸೊ ಅವೆರಡಕ್ಕೂ ಕೂಡ ನಾವು ಒಂದು ಸ್ವಲ್ಪನಾದ್ರು ಸೇವಿಂಗ್ಸ್ ನಮ್ಗಂತ, ನಮಗೆಲ್ಲಾದ್ರೂ ಕೂಡ ಅವರಿಗೋಸ್ಕರ ಮಾಡಬೇಕಾ? ಸೊ ನಾ ನಾಳೆ ಅವರು ಒಂದು ಫ್ಯೂಚರಲ್ಲಿ ಎದಕ್ಕಾದ್ರು ಬೇಕಾಗುತ್ತೆ ಅಕಸ್ಮಾತ್.
ಅಲ್ಲ, ಕಾಯಂ ಅದ್ನ ನೋಟಾಕಿ ನಾವು ಸ್ಕೂಲಿಗೆ ಹೋಗ್ತೀವಲ್ಲ, ಅವಾಗ ಬೇಕಲ್ಲ ಬಟ್ಟಿ, ಅದಕ್ಕೆ ನಮ್ಗೆ ಗೊತ್ತಿತ್ತು.
ಹಾಂ ನೋಡಿ, ಅವಳು ಇನ್ನೊಂದು ಕಾಯಿನ್ ಬಾಕ್ಸ್ನ ಆಲ್ರೆಡಿ ಇಕ್ಕಿದ್ದೀವಿ. ಈಗ ಒಂದು ಕಾಯಿನ್ ಬಾಕ್ಸ್ ಫಿಲ್ ಆದ ತಕ್ಷಣನೇ ಅದನ್ನು ಅಮೌಂಟ್ ಎಲ್ಲ ತೆಗೆದು ನೋಟ್ ಮಾಡಿ ಇಕ್ಕಿದ್ದೀನಿ. ಅದನ್ನು ಶ್ರೀಶೈಲಕ್ಕೆ ಹೋದಾಗ ಇವಳಿಗೂ ಮತ್ತು ಅವ್ರ ಅಣ್ಣಂಗೂ ಏನು ಬೇಕು ಅದನ್ನು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಇಕ್ಕಿದ್ದೀನಿ. ಮತ್ತು ಇನ್ನೊಂದು ಬಾಕ್ಸ್ ಇವಾಗ ಇಕ್ಕಿರೋದು, ಅದಕ್ಕೆ ಅದರಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಡೈರೆಕ್ಟ್ ಇವಾಗ ನೋಟ್ಗಳನ್ನ ಹಾಕ್ತಾ ಇದ್ದೀನಿ. ಕಾಯಿನ್ಸ್ ಬಿಟ್ಟು ನೋಟ್ಸ್ ಬರುತ್ತಲ್ವ, ಅದನ್ನು ಚೆನ್ನಾಗಿರೋವಂಥದ್ದು ಗಟ್ಟಿ ಇರೋಂಥ ನೋಟ್ಗಳನ್ನ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಸ್ಕೂಲ್ ಫೀಸಿಗೆ ಮತ್ತು ಸ್ಕೂಲ್ ಯೂನಿಫಾರ್ಮ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಹಾಕ್ತಾ ಇದ್ದೀನಿ. ಮತ್ತು ಇನ್ನೊಂದು ಚಿಕ್ಕ ಚಿಕ್ಕದು ಒಂದು ಸೇವಿಂಗ್ಸ್ನ ನಾನು ಮಾಡ್ಕೋತಾ ಇರ್ತೀನಿ. ಅದು ಪಿಗ್ನಿ ಕಟ್ಟೋದಾಗಿರ್ಬೋದು, ಒಂದು ಚಿಕ್ಕ ಚೀಟಿ ಎಲ್ಲ ಬರುತ್ತಲ್ವ, ಹೆಣ್ಮಕ್ಳೇ ಸೇರ್ಕೊಂಡು ಮಾಡುವಂಥ ಚೀಟಿ, ಆ ಥರದ್ದೆಲ್ಲ ಮಾಡ್ಕೋತಾ ಇರ್ತೀನಿ. ಸೊ ಈ ಥರ ಮನಿ ಸೇವಿಂಗ್ ಮಾಡ್ತೀನಿ. ಓ ನೋಡಿ, ಹೇಳ್ಬಿಟ್ಟೆ, ನಮ್ಮ ಮನೆಯವ್ರಿಗೆ ಹೇಳಿಲ್ಲ, ಬಟ್ ಹೇಳ್ಬಿಟ್ಟೆ. ಇವಾಗ ಇನ್ನೇನು ಸ್ವಲ್ಪ ದಿನದಲ್ಲಿ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೋತೀನಿ. ಅದಕ್ಕೋಸ್ಕರ ಅಂದರೆ ಗಂಡ್ಮಕ್ಳಿಗೆ ಗೊತ್ತಿಲ್ದಂಗೆ ನಮ್ಮ ಸೇವಿಂಗ್ಸ್ ಅನ್ನೋದು ಮಾಡ್ಕೋಬೇಕಲ್ವ ಸ್ವಲ್ಪನಾದರೂ. ಇಲ್ಲ ಅಂತ ಹೇಳಿದರೆ ಮತ್ತೆ ನಾವು ಸೇವಿಂಗ್ಸ್ ಮಾಡ್ಕೊಂಡಿರೋದನ್ನ ಅವರು ನನಗೆ ಅದಕ್ಕೆ ಸ್ವಲ್ಪ ಎದಕ್ಕಾದ್ರು ಬೇಕು ಅಂತ ಹೇಳ್ಬಿಟ್ಟು ಕೇಳ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರು ಗೊತ್ತಿಲ್ದಂಗೆ ಸೇವಿಂಗ್ಸ್ ಮಾಡ್ಕೊಳೋದು ಬೆಟರು. ಅದಕ್ಕೋಸ್ಕರ ಅದು ಗೊತ್ತಿಲ್ಲದೇ ಜಾಸ್ತಿ ಸೇವಿಂಗ್ಸ್ ಮಾಡ್ಕೋತಾ ಇರ್ತೀನಿ. ಓಕೆ ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಇಬ್ಬರು ಮನೇಲಿದ್ದರೆ ನಾನು ಹೀಗೆ ಕಿತ್ತಾಡ್ತಾ ಇರ್ತೀವಿ, ಹೀಗೆ ಇದು ಮಾಡ್ತಾ ಇರ್ತೀವಿ. ಒಂದು ರೀತಿ ಫನ್ ಅಂತ ಅನಿಸುತ್ತೆ. ಇವಾಗಲೇ ಸ್ವಲ್ಪ ಬೇಜಾರಾಗ್ತಾಯಿದೆ ಅಂದರೆ ಅವಳನ್ನ ಸ್ಕೂಲಿಗೆ ಸೇರಿಸಿದ ಮೇಲೆ ಸ್ವಲ್ಪ ಹಂಗೆ ಏನು ಮನೆ ಫುಲ್ ಖಾಲಿ ಖಾಲಿ ಅನಿಸುತ್ತಲ್ವ. ಹಾಗಾಗಿ ನೋಡಿ, ಭ್ರಮರಂಗೋಸ್ಕರ ಚಾಕ್ಲೇಟ್ ಬ್ರಷ್ ಹಾಗೆ ಚಾಕ್ಲೇಟ್ ಪೇಸ್ಟ್ ಇವೆರಡು. ಇದೇನೆಂದರೆ ಒಂದು chocolate kit, just five rupees ಅಷ್ಟೇ.
ಏನೋ ಒಂದು ರೀತಿ ವೆರೈಟಿ ವೆರೈಟಿ ಬರುತ್ತೆ ಇದರಲ್ಲಿ. ಹಾಗಾಗಿ ಇದನ್ನ ತಂದು ಕೊಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ, ಚಾಕ್ಲೇಟ್ ಪೇಸ್ಟಾಗೆ ಚಾಕ್ಲೇಟ್ ಬ್ರಷ್ಷು. ಏನೋ ಒಂಥರ ವೆರೈಟಿ ಅನ್ಸುತ್ತಲ್ವ, ಮಕ್ಕಳಿಗೂ ಕೂಡ ಇಷ್ಟಪಟ್ಟು ತಿಂತಾರೆ. ಏನೋ ಇವತ್ತು ಕೇಳಿದ್ಲು ತುಂಬ ದಿನ ಆದಮೇಲೆ ಅಂತ ಹೇಳ್ಬಿಟ್ಟು ಕೊಡಿಸಿದ್ದೀನಿ. ಅವಳಂತೂ ಫುಲ್ ಹ್ಯಾಪಿಯಾಗಿ ಹೋದ್ಲು ಆ ಚಾಕ್ಲೇಟ್ನ ತಿನ್ಕೊಂತ. ಅಮ್ಮ ನೋಡಿಲ್ಲ ನನ್ನ ಟೂತ್ ಬ್ರಷ್ಷು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾಳೆ ನೋಡಿ ಅದನ್ನೇ. ತುಂಬ ಟೇಸ್ಟಿಯಾಗಿತ್ತು. ಫೈವ್ ರುಪಿ ಕೊಟ್ಟರು ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಒಂದು ರೀತಿ ವೆರೈಟಿಯಾಗಿತ್ತು. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಬರ್ತಾಯಿದ್ವು. ಫಸ್ಟ್ ಟೈಮ್ ಈ ಥರ ಚಾಕ್ಲೇಟ್ ಅಂದರೆ ಪೇಸ್ಟು ಮತ್ತು ಬ್ರಷ್ ಥರ ಬಂದಿರೋದು, ಹಾಗಾಗಿ ಇದನ್ನು ಕೊಡಿಸ್ದೆ. ಅವಳಂತೂ ಈ ಥರ ಚಾಕ್ಲೇಟ್ನ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಫುಲ್ ಹ್ಯಾಪಿ ಅವಳು. ಅದಾದಮೇಲೆ ಇದು ಸಂಜೆ ದಿಢೀರಾಗಿ ಒಂದು ಮಾಲ್ಗೆ ಹೋಗೋ ಥರ ಬಂತು. ಚೆನ್ನೈ ಮಾಲು ನಮ್ಮ ದಾವಣಗೆರೆಯಲ್ಲಿ ಹೊಸ್ದಾಗಿ ಸ್ಟಾರ್ಟ್ ಆಗಿರೋದು. ಇಲ್ಲಿ ಬಂದರೆ ಅಪ್ಪ ಒಂದೇ ಸಲ ಶಾಕ್ ಆಗೋಯ್ತು, ಒಂದು ರೀತಿ ಜಾತ್ರೆ ಥರ ಇತ್ತು. ಇವಾಗ ಜಸ್ಟ್ ಓಪನ್ ಆಗಿರೋದಲ್ವ, ಒಂದು ವೀಕ್ ಆಯ್ತಷ್ಟೇ ಓಪನ್ ಆಗಿ. ಹಾಗಾಗಿ ತುಂಬ ಅಂದರೆ ತುಂಬ ರಶ್ ಇದೆ. ನಾನು ನೋಡಿ ಅಂದರೆ ಇಷ್ಟು ದೊಡ್ಡ ಮಾಲ್ಗೆ ನಾನು ಬಂದಿರೋದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಏನೋ ಗೊತ್ತಿಲ್ಲ, ಮದುವೆ ಆದಮೇಲೆ ಈ ಥರ ಪ್ಲೇಸಸ್ಗೆಲ್ಲ ಅಡ್ಡಾಡೋ ಅಂಥದ್ದು ಚಾನ್ಸ್ ಸಿಕ್ಕಿದೆ ನನಗೆ. ಮದುವೆಗಿಂತ ಮುಂಚೆ ಈ ಥರ ಎಲ್ಲ ನಾವು ಓಡಾಡೇ ಇಲ್ಲ. ಮದುವೆ ಆದಮೇಲೆ ಕೆಲವ್ರು ಏನಂತಾರೆ ಅಂದರೆ, ಮದುವೆ ಆಗಿಂತ ಮುಂಚೆ ನಮ್ಮ ಲೈಫ್ ಎಷ್ಟೋ ಚೆನ್ನಾಗಿತ್ತು, ಮದುವೆ ಆದಮೇಲೆ ನಮ್ಮ ಲೈಫ್ ಈ ಥರ ಆಗೋಯ್ತು ಅಂತ ಹೇಳ್ತಾರೆ. ಬಟ್ ನನ್ನ ಮದುವೆಗಿಂತ ಮದುವೆ ಆದಮೇಲೆ ನಾನು ತುಂಬ ಚೆನ್ನಾಗಿದ್ದೀನಿ, ತುಂಬ ಬೆಟರ್ ಇದೆ ಅಂತ ಹೇಳ್ಬೋದು ನನ್ನ ಲೈಫು. ಮದುವೆಗಿಂತ ಮುಂಚೆ ಅಂದರೆ ಎಲ್ಲಿಗೂ ಹೋಗ್ತಾ ಇರಲಿಲ್ಲ, ಏನು ಜಾಸ್ತಿ ಪರ್ಚೇಸಿಂಗು ಆ ಥರ ಏನೂ ಮಾಡ್ತಾ ಇರಲಿಲ್ಲ. ಎಷ್ಟಾಗುತ್ತೋ ಅಷ್ಟೇ ಪರ್ಚೇಸಿಂಗ್ ಮಾಡ್ತಾಯಿದ್ದೆ. ನಾನು ಒಬ್ಬಳೇ ಹೋಗ್ತಾಯಿದ್ದೆ ಕಾಲೇಜಿಗೆಲ್ಲ ಹೋದಾಗ. ಕಾಲೇಜ್ ಹತ್ರನೇ ರೋಡ್ ಸೈಡು ಟಾಪ್ಸ್ ಎಲ್ಲ ಹಾಕಿರ್ತಾರಲ್ಲವ, ಅಲ್ಲಿ ತೊಗೋತಾ ಇದ್ದೆ. ಇದು ಒಂದು ರೀತಿ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು ಮಾಲ್ಗೆ. ಎಷ್ಟು ಕಡಿಮೆ ಪ್ರೈಸಲ್ಲಿ ಸ್ಯಾರೀಸ್ ಎಲ್ಲ ಇದಾವಂದರೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿದೆ ಸ್ಯಾರೀಸ್ ಮಾತ್ರ. ಆದರೆ ನನಗೆ ಒಂದಕ್ಕಿಂತ ಒಂದು ವೆರೈಟಿ ಸ್ಯಾರೀಸು. ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ದಾವಣಗೆರೆಗೆ ಏನಾದರೂ ವಿಸಿಟ್ ಮಾಡಿದ್ರೆ ಒಂದು ಸಲ ಈ ಮಾಲ್ಗೂ ಕೂಡ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಡ್ರೆಸ್ಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ತುಂಬ ವೆರೈಟಿಲಿದೆ. ಮತ್ತು ಈ ಯುಗಾದಿವರೆಗೂ ಕೂಡ ರಂಜಾನ್ ಮತ್ತು ಯುಗಾದಿ ಆಫರ್ ಕೂಡ ಇದೆ. ತುಂಬ ವೆರೈಟಿ ಸ್ಯಾರೀಸ್ ಸಿಗ್ತಾ ಇದೆ ನಿಮಗೆ. ಈ ಒಂದು ಮಾಲಲ್ಲಿ ನಿಮಗೆ ತೊಂಬತ್ತೊಂಬತ್ತು ರೂಪಾಯಿ ಅಂದರೆ ನೈಂಟಿ ನೈನ್ ರುಪಿಯಿಂದ ಕೂಡ ನಿಮಗೆ ಬಟ್ಟೆ ಅನ್ನೋದು ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಸೇಮ್ ಪೀಸ್ ನಾನು ಏನು ತರಿಸಿದ್ನೋ ಅದೇ ಥರದ್ದು ಸೇಮ್ ಪೀಸು. ಇದೆಲ್ಲ ನೋಡಿಬಿಟ್ಟು ನಾನು ಏನು ತರಿಸಿದ್ನೋ ಅದೇ ಡಿಸೈನ್ಸ್ ಇದಾವಲ್ಲ ಅಂತ ಅಂದ್ಕೊಂಡೆ. ಎಲ್ಲ ಕೂಡ ಚೆನ್ನೈಯಿಂದ ತಂದಿರೋಂಥ ಮಾಲು ಅಂತ ಎಲ್ಲ ಹೇಳ್ತಾಯಿದ್ರು ಐಟಮ್ಸ್ ಅಂತ. ತುಂಬ ವೆರೈಟಿ ಸ್ಯಾರೀಸ್ ಎಲ್ಲ ಇದ್ವು.
ನೋಡ್ತಾ ಇದ್ರೇ ಒಂದಕ್ಕಿಂತ ಒಂದು ಹೈಲೈಟು. ಹೆಣ್ಮಕ್ಳಿಗೆ ಏನು ಹೇಳಿ ಫಸ್ಟು ಕಣ್ಣು ಬೀಳೋದೇ ಸೀರೆಗಳ ಮೇಲೆ. ಈ ಸೀರೆ ಎಷ್ಟು ಗೊತ್ತಾ, ಜಸ್ಟು ತ್ರೀ ಸೆವೆಂಟಿ ರುಪಿ ಅಷ್ಟೇ. ಎಷ್ಟು ಸೂಪರಾಗಿದೆ ಕ್ಲಾತು, ಹಾಗೆ ಡಿಸೈನ್ ಅಂದರೆ ಯಪ್ಪ, ತ್ರೀ ಸೆವೆಂಟಿಗೆ ಇಷ್ಟು ಕಡಿಮೆ ಸ್ಯಾರಿನಾ, ಇಷ್ಟು ಕಡಿಮೆ ಪ್ರೈಸಿಗೆ ಅಂತ ಹೇಳ್ಬಿಟ್ಟು ನಾನೇ ಶಾಕ್ ಆಗೋದೆ. One of the best sarees ಇಲ್ಲಿ ಅವೈಲೇಬಲ್ ಇದೆ. ಏನಾದರೂ ನಿಮ್ಗೆ ಬೇಕು ಅಂತ ಹೇಳಿದರೆ ಮದುವೆ ಫಂಕ್ಷನ್ಸಿಗೆ, ಇವಾಗ ಬರುವಂಥ ಹಬ್ಬಗಳಿಗೆ ಬೇಕು ಅಂದರೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಪ್ರತಿಯೊಂದು ಸ್ಯಾರೀಸ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ವಾ ಜ್ಯುವೆಲ್ರಿ ಸೆಟ್ಸು, ಯಪ್ಪ ಒಂದಕ್ಕಿಂತ ಒಂದು ಹೈಲೈಟು. ಹೆಣ್ಮಕ್ಳು ಸುಮ್ಮನೆ ಕಣ್ಣು ಬಿಟ್ಕೊಂಡು ನಿಂತಿರ್ತಾರೆ. ಹಾಗೆ ನೀವು ಎರಡು ಸಾವಿರ ರೂಪಾಯಿ ಮತ್ತು ಎರಡು ಸಾವಿರ ರೂಪಾಯಿಗಿಂತ ಜಾಸ್ತಿ ನೀವು ಪ್ರೈಸಸ್ನ ಅಂದರೆ ಪರ್ಚೇಸ್ ಮಾಡಿದರೆ ನಿಮಗೆ ಇಲ್ಲಿ ಗಿಫ್ಟ್ ಕೂಡ ಕೊಡ್ತಾರೆ. ಇದು ಒಂದು ರೀತಿ ಡಬಲ್ ಧಮಾಕ ಅಂತ ಹೇಳ್ಬೋದು. ನೋಡಿ ಎಷ್ಟು ವೆರೈಟಿ ಇಯರಿಂಗ್ಸ್ ಇದೆ ಅಂದರೆ ಒಂದಕ್ಕಿಂತ ಒಂದು ಹೈಲೈಟು. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಮತ್ತು ಇದೆಲ್ಲ ನೋ ಇಲ್ಲಿ ಜಸ್ಟ್ ನಾವು ಶಾಪಿಂಗಿಗಂತ ಬಂದು ಇಲ್ಲಿ ಒಳಗಡೆ ನಾನು ನನ್ನ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡ್ ಎಲ್ಲ ನಾವು ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಏನಂದರೆ ನಾವು ಒಳಗಡೆ ಬಂದಿದ್ದು ಒಂದು ಒಂದು ಅಂದರೆ ಒಂದು ಒಂದೂವರೆ ತಾಸು ನಾವು ಇಲ್ಲೇ ಟೈಮ್ ಪಾಸ್ ಮಾಡೋದ್ವಿ. ಇಷ್ಟು ದೊಡ್ಡ ಮಾಲು, ಇಷ್ಟು ದೊಡ್ಡ ಒಂದು ಕಾಂಪ್ಲೆಕ್ಸಲ್ಲಿ ಎಷ್ಟು ಚೆನ್ನಾಗಾಗಿದೆ ಮಾಲ್ ಅಂದರೆ ಸಖತ್ತಾಗಿದೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅನ್ಬೋದು ಈ ಥರ ದೊಡ್ಡ ಒಂದು ಶಾಪಿಂಗಿಗೆ ಅಂತ ಹೇಳಿ ಬಂದಿರೋದು. ಹಾಗೆ ಇಲ್ಲಿ ಬಂದ ತಕ್ಷಣ ಏನಾಯ್ತಂದರೆ ಒಂದು ರೀತಿ ಜಾತ್ರೆ ಥರ ಅನ್ನಿಸ್ತು ನಮಗೆ, ಆ ರೇಂಜಲ್ಲಿತ್ತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಸಂಡೇ ವ್ಲಾಗಿಂದಿದು. ಸಂಡೇ ಮಕ್ಕಳು ತುಂಬ ಹಠ ಮಾಡ್ತಾಯಿದ್ರು, ಅಮ್ಮ ಏನಾದರೂ ಮಾಡು, ತುಂಬ ದಿನ ಆಗೋಯ್ತು ಏನು ಮಾಡಿಲ್ಲ ನೀನು ಸ್ನ್ಯಾಕ್ಸ್ ಅಂತ ಹೇಳ್ತಾಯಿದ್ರು. ಹಾಗಾಗಿ ಮಕ್ಕಳಿಗೋಸ್ಕರ ನಾನಿಲ್ಲಿ ಏನು ಪ ಪುರಿ ಪಾನಿ ಸಾರಿ ಸಾರಿ ಪಾನಿಪುರಿ ಮಾಡ್ತಾಯಿದ್ದೀನಿ. ಪಾನಿ ಮಾಡೋದಕ್ಕೆ ಇದು ಟೆನ್ ರುಪೀಸ್ ಪ್ಯಾಕೆಟ್ ಬರುತ್ತಲ್ವ ಪಾನಿ ಪೌಡರು ರೆಡಿಮೇಡು, ಅದನ್ನು ತಂದಿದ್ದೀನಿ. ಆಲೂಗಡ್ಡೆ ಅಂತೂ ಮನೇಲಿ ಎನಿ ಟೈಮ್ ಇರುತ್ತೆ. ಹಾಗೆ ಈ ಪೂರಿ ಚಿಪ್ಸ್ ಬರುತ್ತಲ್ವ, ಇದು ಕೂಡ ಇರುತ್ತೆ. ಜಸ್ಟ್ ಒಂದು ಪಾನಿ ಪೌಡರ್ ಅಷ್ಟೇ ತೊಗೊಂಬಂದ್ಬಿಟ್ರೆ ಹತ್ತು ರೂಪಾಯಲ್ಲಿ ಎಲ್ಲರೂ ಕೂಡ ಹೊಟ್ಟೆ ತುಂಬ ತಿನ್ಬೋದು, ಮನ್ಸಾರೆ ತಿನ್ಬೋದು. ಒಂದು ಹತ್ತು ರೂಪಾಯಿ ತೊಗೊಂಡೋದ್ರೆ ನಾವು ಹೊರಗಡೆ ಒಬ್ಬರೇ ತಿನ್ನೋಕ್ಕಾಗುತ್ತಲ್ವ, ಒಂದು ಹತ್ತು ರೂಪಾಯಿಗೆ ಒಂದು ಆರು ಏನೋ ಕೊಡ್ತಾರೆ ಗೋಲ್ಗಪ್ಪನ. ಅದೇ ಹತ್ತು ರೂಪಾಯಿ ನಾವು ಖರ್ಚು ಮಾಡಿದರೆ ಇವಾಗೆಲ್ಲ ಇದೆಲ್ಲ ನಾವು ರೆಡಿಮೇಡು ತಂದು ಇಟ್ಕೊಂಡಿರ್ತೀವಲ್ವ, ಒಂದು ಹತ್ತು ನಿಮಿಷದೊಳಗಡೆನೆ ನಮ್ಗೆ ಇದೆಲ್ಲ ರೆಡಿ ಆಗಿಬಿಡುತ್ತೆ. ಜಸ್ಟ್ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದರೆ ಮಾತ್ರ. ನನಗಂತೂ ತುಂಬ ಖುಷಿ ಆಯಿತು. ನಾವು ಈ ಥರದ್ದೇ ಜಾಸ್ತಿ ಇಷ್ಟಪಡ್ತೀವಿ, ನಾನಾಗಲಿ ನಮ್ಮ ಮನೆಯವರಾಗಲಿ. ನನಗಿಂತ ಜಾಸ್ತಿ ನಮ್ಮ ಮನೆಯವ್ರಿಗೆ ಈ ಥರ ಇಷ್ಟ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಸ್ಕೊಂಡು ತಿಂದರೆ ಹೊಟ್ಟೆ ತುಂಬ ತಿಂತಾರೆ, ಅಂದರೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ತಿಂತಾರೆ. ಹೊರಗಡೆ ಆ ಥರ ಅಲ್ವಲ್ಲ, ಜಾಸ್ತಿ ಅಮೌಂಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ತಿನ್ನಬೇಕಂತ ಆಸೆ ಇದ್ದರೂ ಕೂಡ ನಾವು ತಿನ್ನೋದಿಲ್ಲ. ಅದೇ ಅಮೌಂಟಲ್ಲಿ ಅರ್ಧ ಅಮೌಂಟ್ ನಾವು ಖರ್ಚು ಮಾಡಿದರೆ ಇಡೀ ಮನೆ ಮಂದಿ ಅಷ್ಟು ತಿನ್ಬೋದು. ಹಾಗಾಗಿ ಜಾಸ್ತಿ ನಾವು ಇದಕ್ಕೇ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹಾಗೆ ಇಲ್ಲಿ ನೋಡಿ ನನ್ನ ಮಗ ನನ್ನ ಮಗಳಂತೂ ಫುಲ್ ಹ್ಯಾಪಿಯಾಗಿ ತಿಂತಾಯಿದ್ದಾರೆ. ಹಾಗೆ ಅಮ್ಮನಿಗೂ ಕೂಡ ಪಾನಿಪುರಿನ ಹಾಕ್ಕೊಟ್ಟಿದ್ದೀನಿ, ಅಮ್ಮ ಕೂಡ ತಿಂದ್ಕೊಂಡು ಕೂತಿದ್ದಾರೆ. ನಾನು ಕೂಡ ತಿನ್ನಬೇಕು. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ, ಅವರು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು. ಅವ್ರು ಬರೋದು ರಾತ್ರಿ ಎಂಟು ಗಂಟೆ ಆಗುತ್ತೆ. ಹಾಗಾಗಿ ನಾವು ನಾಲ್ಕೇ ಜನ ಕೂತ್ಕೊಂಡು ತಿಂತಾಯಿದ್ದೀವಿ. ನಾನಿಲ್ಲಿ ಪೂರಿ ಎಲ್ಲ ಹೋಲ್ ಮಾಡಿ ಆಲೂಗಡ್ಡೆ ಸ್ಟಫಿಂಗ್ ಮಾಡಿ ಕೊಡ್ತಾಯಿದ್ದೆ. ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೀನಿ. ನನ್ನ ಮಕ್ಕಳು ಪಾನಿ ಹಾಕ್ಕೊಂಡು ತಿಂತಾಯಿದ್ದಾರೆ. ಪಾನಿ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂತು, ಪುದೀನ ಫ್ಲೇವರಲ್ಲಿ. ಹಾಗೆ ಇಲ್ಲಿ ನೋಡಿ ಪೂರಿ, ಆಲೂಗಡ್ಡೆ ಪಲ್ಯ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ರೀತಿ ಅಂಗಡಿ ಥರ ತಡಾದು ಒಂದ್ರ ಪಕ್ಕದಲ್ಲೊಂದು ಒಂದ್ರ ಪಕ್ಕದಲ್ಲೊಂದು ನೀಟಾಗಿ ಇಟ್ಕೊಂಡು ಮಕ್ಕಳಿಗೆ ಪಾನಿಪುರಿನ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಮಗನ ರಿಯಾಕ್ಷನ್ ನೋಡಿರಿ, ಅವನಿಗಂತೂ ಫುಲ್ ಹ್ಯಾಪಿ. ಅವನಿಗೆ ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟ. ಮನೇಲಿ ಊಟಕ್ಕಿಂತ ಜಾಸ್ತಿ ಈ ಥರ ಸ್ನ್ಯಾಕ್ಸ್ ಐಟಮ್ಸ್ನ ತುಂಬ ಇಷ್ಟಪಡ್ತಾನೆ. ಆದರೂ ಖಾರ ಇರಬೇಕು. ನನಗೆ ಸ್ವಲ್ಪ ಖಾರ ನಾನು ಕಡಿಮೆನೇ ತಿನ್ನೋದು. ನಂಗೆ ಖಾರ ಅಂದರೆ ಸ್ವಲ್ಪ ಜಾಸ್ತಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇವಾಗ ನನ್ನ ಮಗ ಸ್ವಲ್ಪ ಖಾರ ಜಾಸ್ತಿ ಬೇಕಮ್ಮ ಅಂತ ಹೇಳ್ತಾ ಇದ್ದ. ಅದಾದಮೇಲೆ ಇದು ನೈಟು ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ಹಾಗೆ ಭ್ರಮರ ಮೂರು ಜನ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಇವಾಗ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆಲ್ಲ ಬಟ್ಟೆ ತೊಗೊಂಬಂದಿದ್ದೀವಿ. ಇದಕ್ಕೂ ಅಂದರೆ ಶ್ರೀಶೈಲಕ್ಕೆ ಹೋಗೋಕ್ಕೆ. ನನಗೆ ಮಾತ್ರ ಬಟ್ಟೆ ಇನ್ನೂ ತೊಗೊಂಡಿರಲಿಲ್ಲ. ಹಾಗಾಗಿ ಇವಾಗ ಹೋಗಿ ತೊಗೊಂಬಂದು ಇಟ್ಬಿಟ್ಟೆ ಅದೊಂದು ಕೆಲಸ ಬಗೆಹರಿಯುತ್ತೆ. ಮತ್ತು ನೆಕ್ಸ್ಟು ಹೋಗೋದಕ್ಕೆ ಏನೇನು ಬೇಕೋ ಅದೆಲ್ಲ ಒಂದೊಂದೇ ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ತರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವ್ರು ಜಸ್ಟು ಈಗ ತಾನೇ ಬಂದರು ಅವರು ಕೆಲಸದಿಂದ. ಬಂದ ತಕ್ಷಣವೇ ಬಾ ಮತ್ತು ಟೈಮ್ ಆಗಿಬಿಡುತ್ತೆ ಬರೋದು ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ? ಬಾಯ್.